ಇಷ್ಟೊತ್ತಿಗೆ ಕರ್ನಾಟಕದ ಎರಡನೇ ರಾಜಧಾನಿಯಾಗಿ, ಎರಡನೇ ಬೆಂಗಳೂರಾಗಿ, ಕರ್ನಾಟಕದ ಎರಡನೇ ಅತಿ ದೊಡ್ಡ ಏರ್ಪೋರ್ಟು ಬಂದು ಕರ್ನಾಟಕದ ಅತ್ಯಂತ ದೊಡ್ಡ ಕೈಗಾರಿಕಾ ವಲಯ davanagere ಬರಬೇಕಿತ್ತು ಇಷ್ಟೊತ್ತಿಗೆ. ನೀವು ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಸ್ಟೇಡಿಯಂ ಕಟ್ಟಿದ್ರೆ ಏನೆಲ್ಲ ಆಗ್ಬೋದು ಇಲ್ಲಿ? ನಮ್ಮೂರು, ನಮ್ಮ ಜನ, ನಮ್ಮ ಹುಡುಗರು ಬೆಳಿಬೇಕು ಅನ್ನೋ ಒಂದು ಹೃದಯ ವೈಶಾಲ್ಯತೆ, ಪ್ರೀತಿ ಇರಬೇಕು. ಅದು ಒಂದು ಎಜುಕೇಷನಲ್ ಇನ್ಇಕ್ವಾಲಿಟಿ ನಂಬರ್ ಒನ್. ಎರಡನೇದು ಅವಕಾಶಗಳನ್ನು ಸೃಷ್ಟಿ ಮಾಡಬೇಕು ಅಂತ. ಎರಡನೇದು ಎಂಜಿನಿಯರಿಂಗ್ ಮಾಡ್ಕೊಂಡ್ರೆ ಎಲ್ಲಿಗೆ ಹೋಗ್ತಾರೆ? ಈ ಸಾಮಾನ್ಯ ಜನರು ಅವ್ರ ಊರು ಊರಲ್ಲಿರೋ ಗೌಡ್ರಿಗೆ ಕ್ವಶನ್ ಕೇಳಕ್ಕೆ ಹೆದರ್ತಾರೆ ಇವತ್ತು.
ಏನು ಇಲ್ದಂತರ ಆಪ್ಷನ್ ಇರಲ್ಲ ಅಲ್ಲಿ. ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ಬೇಕು, ಗೌರ್ಮೆಂಟ್ ಕಾಲೇಜ್ಗೆ ಹೋಗ್ಬೇಕು.
ಆಮೇಲೆ ಯು ಬಿ ಡಿ ಟಿ ಅಲ್ಲಿ ಫಂಡ್ಸ್ ಇಲ್ಲ ಪಾಪ, ಭಾಳ ಒಳ್ಳೆ ಕಾಲೇಜ್, ಎಂತೆಂಥ ದೊಡ್ಡ ದೊಡ್ಡ ಅತಿರಥ ಬೆಸ್ಟ್ ಅದು.
ಹೌದು, ಇಂಜಿನಿಯರಿಂಗ್ ಕಾಲೇಜಸ್ ಅಲ್ಲಿ ಗೌರ್ಮೆಂಟ್ ಕಾಲೇಜ್ ಇರೋದೇ ಅದು ಒಂದು ನಮಗೆ.
ಅತಿ ಅವನೇನು ಕಷ್ಟ ಅನುಭವಿಸ್ತಾನೆ ಅಂತಂದ್ರೆ ಒಳಗೊಳಗೆ ಖುಷಿ ಪಡ್ತೀವಿ ನಾವು, ನಮ್ಮ ನಮ್ಮ ಜನ ಹಂಗೇನೆ ಎಲ್ಲ ನಡೆಯೋದೇ because of casteism.
ನಮಗೆ ಯಾಕೆ ನಮ್ಮ ಮನೆ ನಮ್ದು. ಹಾಂ. Hmm.
Entire politics is because of the casteism, right? ಒಳ್ಳೇದಾಗಲಿ, ನಿಮ್ಮ YouTube channel ಬೆಳೀಲಿ.
Thank you sir.
ಹ್ಞೂ ಎಲ್ಲದ್ರ ಮೇಲೂ ನನ್ನದೇ ಆದ ಒಂದು ವಿಷನ್ ಇದೆ ನನಗೆ ಎಜುಕೇಷನ್ ರಿಲೇಟೆಡ್ ಒಂದು.
ಹ್ಮ್. ಈಗ davanagere ನೋಡಿದ್ರಿ ನೀವು, ಯಾವ ಕಡೆ ತುಂಬಾ ಕಮ್ಮಿ, ಏನು ಯಾವ ಸೆಕ್ಟರ್ನಲ್ಲಿ ನಿಮಗೆ ತುಂಬಾ ಕಮ್ಮಿ ಅನ್ಸುತ್ತೆ?
See, Davanagere ideally should have become second Bangalore by now. ಇಷ್ಟೊತ್ತಿಗೆ ಕರ್ನಾಟಕದ ಎರಡನೇ ರಾಜಧಾನಿಯಾಗಿ, ಎರಡನೇ ಬೆಂಗಳೂರಾಗಿ, ಕರ್ನಾಟಕದ ಎರಡನೇ ಅತಿ ದೊಡ್ಡ ಏರ್ಪೋರ್ಟು ಬಂದು ಕರ್ನಾಟಕದ ಅತ್ಯಂತ ದೊಡ್ಡ ಕೈಗಾರಿಕಾ ವಲಯ davanagere ಬರಬೇಕಿತ್ತು ಇಷ್ಟೊತ್ತಿಗೆ.
ಹ್ಮ್.
ಇಲ್ಲಿ ಬರಬೇಕಿತ್ತು. ಯಾಕಂದರೆ ಇದ್ರ ಪ್ಲೇಸ್ ಅಷ್ಟು ಬ್ಯೂಟಿಫುಲ್ ಆಗಿದೆ. ನೀವು ಜಿಯೋಗ್ರಫಿ ಕರ್ನಾಟಕ ಮ್ಯಾಪ್ ಓಪನ್ ಮಾಡಿದರೆ ನಾವು ಹೃದಯ ಭಾಗ ಆಯಿತು, ಮತ್ತು ಎನ್ ಎಚ್ ಫೋರ್ ಏನಂತ ಹೇಳ್ತೀವಲ್ಲ, ಅದು one of the most important commercial business corridor ನಮ್ಮ ದೇಶದಲ್ಲಿ, ಇಂಡಿಯಾದಲ್ಲಿ.
ಕರ್ನಾಟಕದ ಹೃದಯ ಭಾಗ ಅಂತಾನೆ. ಹ್ಮ್. ಹ್ಮ್.
ಅದು ನಮ್ಮ davanagere ಮೂಲಕ ಹಾದು ಹೋಗುತ್ತೆ. ಆಮೇಲೆ it is well connected with other districts.
ಹಾ.
ಸುತ್ತಮುತ್ತ ಶಿವಮೊಗ್ಗ ಇರ್ಬೋದು, ಹಾವೇರಿ ಇರ್ಬೋದು, ಬಳ್ಳಾರಿ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಹಲವಾರು ಜಿಲ್ಲೆಗಳು, ಹೊಸಪೇಟೆ ಇರ್ಬೋದು, ವೆರಿ ವೆಲ್ ಕನೆಕ್ಟೆಡ್. ಅವೆಲ್ಲ ಆ ಕಡೆ ಮೈನಿಂಗ್ ರೀಜನ್ಸ್ ಬರುತ್ತೆ, ಈ ಕಡೆ ಫಾರೆಸ್ಟ್ ರೀಜನ್ಸ್ ಬರ್ತದೆ. ಈ ಕಡೆ ನಿಮಗೆ ಚಿತ್ರದುರ್ಗ ಅಲ್ಲೆಲ್ಲ ಹೋದ್ರೆ ಅಲ್ಲೂ ಕೂಡ ಮೈನಿಂಗ್ ಎಲ್ಲ ಇದೆ. ಮುಂಚೆಲ್ಲೆಲ್ಲ ತಾಮ್ರ, ಬಂಗಾರ, ಆಮೇಲೆ ಮೈಕಾ, ಐರನ್ ಓರು ಅದೆಲ್ಲ ಸಪ್ಲೈ ಆಗ್ತಾ ಇತ್ತು.
ಹ್ಮ್ ಹ್ಮ್.
ಮುಂಚೆ ಇಲ್ಲಿ ಇಂಡಸ್ಟ್ರಿಗಳೆಲ್ಲ ಇದ್ವು. ಆಮೇಲೆ ಟ್ಯಾಲೆಂಟ್ ಪೂಲ್ ನಮ್ಮ davanagere ನಲ್ಲಿ the youth are highly skilled. ಇಲ್ಲಿ ನಾನು ನೋಡಿರೋ ಪ್ರಕಾರ ಸಿನಿಮಾದಲ್ಲಿ ಮಿಂಚಿದ್ದಾರೆ, ಕಲೆ, ಸಾಹಿತ್ಯ, ಸ್ಪೋರ್ಟ್ಸ್, ಸ್ಪೋರ್ಟ್ಸಲ್ಲಿ extremely very well.
ಸ್ಪೋರ್ಟ್ಸ್ ಅಲ್ಲಿ ಇದ್ದಾರೆ.
International level cricketers ಹೋಗಿದ್ದಾರೆ ಇಲ್ಲಿಂದ. ಸಿ, ಏನು ಇಲ್ಲದೆ ಇರೋ ಸ್ಟೇಡಿಯಂ ಇಲ್ದಂಗೆ ಹೋಗಿರೋಂಥದ್ದು. ನೀವು ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಸ್ಟೇಡಿಯಂ ಕಟ್ಟಿದ್ರೆ ಏನೆಲ್ಲ ಆಗ್ಬೋದು ಇಲ್ಲಿ, ರೈಟ್? ನಾನು ಸ್ಟೇಡಿಯಂ ಹತ್ರ ಹೋಗಿದ್ದೀನಿ, ಪಾಪ ಹುಡುಗರು ಕುಸ್ತಿ ಆಡೋದಕ್ಕೆ ಒಂದು ಜಾಗ ಇಲ್ಲ ಅಲ್ಲಿ, ರೈಟ್? ರೆಸ್ಲಿಂಗ್ ಮಾಡೋದಕ್ಕೆ.
ಏನು ಸ್ಟೆಪ್ಸ್ ಇದಾವಲ್ಲ ಮೇಲೆ, ಅಲ್ಲಿ ಪಾಪ ಒಂದು ಸ್ಮಾಲ್ ಒಂದು ಸಿಮೆಂಟ್ ಜಾಗದಲ್ಲಿ ಇದು ಮಾಡ್ತಾ ಇರ್ತಾರೆ. ಅದಕ್ಕೆ ಅಟ್ಯಾಚ್ಡ್ ಆಗಿ ಒಂದು ಜಿಮ್ ಅಂತ ಹೇಳ್ತಾರೆ, ರೈಟ್? ಪವರ್ ಲಿಫ್ಟಿಂಗು ಅದು ಇದೆಲ್ಲ ಮಾಡೋದಕ್ಕೆ. ಅದು ಯಾವ ಯಾವುದೋ ಕಾಲದಲ್ಲಿ ಕಟ್ಟಿರೋಂಥದ್ದು, ಒಂದು ಮೂವತ್ತು ನಲವತ್ತು ಹಳೆ ಐಟಮು ತುಕ್ಕು ಹಿಡ್ದಿರುವಂಥದ್ದು, ರೈಟ್?
ಎಲ್ಲ ಹಳೆ ಐಟಮ್ಸ್ ಇದೆ, ಮತ್ತೆ ಐಟಮ್ಸ್ ಯಾವುದು ಇಲ್ಲ.
I mean ನೀವು davanagere ಜನದ ಓಟ್ ತಗೊಂಡು ಆಗರ್ಭ ಶ್ರೀಮಂತರಾಗಿ ಹೋಗಿದ್ರಿ, ಅದು ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಸೊ ಬಟ್ ವಾಪಸ್ ಏನು ಕೊಟ್ಟಿದ್ದೀರಿ ನೀವು davanagere ಜನಕ್ಕೆ, right? It's a very valid question ಅದು. ನನಗೆಲ್ಲ ನೋಡಿದಾಗೆಲ್ಲ ಬೇಜಾರಾಗ್ತಾ ಇತ್ತು. ಇದು ನನ್ನ ದುಡ್ಡಲ್ಲ, ನಮ್ಮ ಅಪ್ಪನ ದುಡ್ಡಲ್ಲ, ಸರ್ಕಾರದ ದುಡ್ಡು, ರೈಟ್? ಆ ದುಡ್ಡನ್ನು ತಂದು ತಂದುಬಿಟ್ಟು ಇಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಬೇಕಾಗಿರೋಂಥದ್ದು ಒಂದು ಮನಸ್ಸು, ಕೊಡೋ ಮನಸ್ಸು, ರಾಜಕೀಯ ಇಚ್ಛಾಶಕ್ತಿ, ಆಮೇಲೆ ಪ್ರೀತಿ ಇರಬೇಕು. ನಮ್ಮೂರು, ನಮ್ಮ ಜನ, ನಮ್ಮ ಹುಡುಗರು ಬೆಳಿಬೇಕು ಅನ್ನೋ ಒಂದು ಹೃದಯ ವೈಶಾಲ್ಯತೆ, ಪ್ರೀತಿ ಇರಬೇಕು. ಅದು ಆ ಪ್ರೀತಿನೂ ಇಲ್ಲ, ಅನುಕಂಪನೂ ಇಲ್ಲ, ಏನೂ ಇಲ್ಲ. ಯಾಕಂದ್ರೆ ನೋಡಿದ್ದೀನಿ ಆ ಸ್ಟೇಡಿಯಂ, ಇದು ಸ್ಪೋರ್ಟ್ಸ್ ಒಂದಾಯಿತು, ಅದ್ರ ಜೊತೆಗೆ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು.
ಹ್ಮ್
ಮಣಿಪಾಲ್ ಹೆಂಗೆ ಬೆಳೆದಿದೆ ಇವತ್ತು, ರೈಟ್?
ಹ್ಮ್
Manipal world class ಹಾಂ ಹಾಸ್ಪಿಟಲ್ ಆಗಿ ಎಜುಕೇಷನ್, ಹೆಲ್ತ್, ಮಣಿಪಾಲ್ ಸುತ್ತಮುತ್ತ ವರ್ಲ್ಡ್ ಕ್ಲಾಸ್ ಇನ್ಸ್ಟಿಟ್ಯೂಷನ್ಸ್ ಆಗಿದ್ದಾವೆ, ರೈಟ್?
Manipal Yenepoya ಹಾಂ ಎಜುಕೇಶನ್.
ನಮ್ಮ davanagere ಹಂಗೆ ಆಗ್ಬೋದಾಗಿತ್ತು, ವರ್ಲ್ಡ್ ಕ್ಲಾಸ್ ಆಗ್ಬೋದಾಗಿತ್ತು. ಇಲ್ಲಿ ಏನಾಗ್ತಾ ಇದೆ, ಕಾಂಪಿಟೇಷನ್ ಇಲ್ಲ. ಇಲ್ಲಿ ಕಾಂಪಿಟೇಷನ್ ಬಂದಾಗ ಕ್ವಾಲಿಟಿ ಇಂಪ್ರೂವ್ ಆಗುತ್ತೆ. ಈಗ ಯಾರೋ ಮಣಿಪಾಲ್ನವ್ರು ಬಂದು ಕ್ಯಾಂಪಸ್ ಮಾಡ್ತೀವಿ ಅಂದ್ರೆ ಬರೋಕ್ಕೆ ಬಿಡಲ್ಲ, ಏನೋ ಪೊಯ್ಯ ಬರ್ತೀನಿ ಅಂದ್ರೆ ಅವ್ರನ್ನ ಬರೋದಕ್ಕೆ ಬಿಡಲ್ಲ, ಫೋರ್ಟಿಸ್ ಬರ್ತೀನಿ ಅಂದ್ರೆ ಅವ್ರನ್ನ ಬರೋದಕ್ಕೆ ಬಿಡಲ್ಲ, ಲ್ಯಾಂಡ್ ಕೊಡೋದಿಲ್ಲ ಡೆವಲಪ್ಮೆಂಟಿಗೆ, ಎಲ್ಲದಕ್ಕೂ ಅಡ್ಗಾಲ ಹಾಕುವಂಥ ಸಂಸ್ಕೃತಿ ಇಲ್ಲಿ. ಸೊ ಹಿಂಗಾಗಿ ಏನಾಗ್ತಾ ಇದೆ, ಇಲ್ಲಿ ಜನಗಳು ಅವ್ರ ಹತ್ರ ಪ್ರತಿಭೆ ಇದ್ದರೂ ಕೂಡ ಅವರಿಗೆ ಅವಕಾಶಗಳು ಇಲ್ದಂಗಾಗಿದೆ. ಸೊ ನೀವು ಕೇಳಿದ್ರಿ ಯಾವುದು ಭಾಳ ಅಂತಂದು, ಒಂದು ಎಜುಕೇಷ್ನಲ್ ಇನ್ಇಕ್ವಾಲಿಟಿ ನಂಬರ್ ಒನ್, ಎರಡನೇದು ಅವಕಾಶಗಳನ್ನು ಸೃಷ್ಟಿ ಮಾಡಬೇಕು ಅಂತ.
ಹ್ಮ್
ಒಂದು ಅಡ್ರೆಸ್ಸಿಂಗ್ ಎಜುಕೇಷ್ನಲ್ ಇನ್ಇಕ್ವಾಲಿಟಿ, ಎರಡನೇದು ಅವಕಾಶಗಳು ಸೃಷ್ಟಿ ಮಾಡಬೇಕು ಅಂತ. ಈಗ ಬಿ ಎ ಬಿ ಕಾಮ್ ಮಾಡ್ಕೊಂಡ್ಮೇಲೆ ಎಲ್ಲಿಗೆ ಹೋಗ್ತೀರಿ ನೀವು davanagere ನಲ್ಲಿ, ಆಯಿತಾ?
ಹ್ಮ್
ಊರಿಗೆ ವಾಪಸ್ ಹೋಗಿ ಕೆಲಸ ಮಾಡಬೇಕು, ಟ್ರ್ಯಾಕ್ಟರ್ ಹೊಡಿಬೇಕು, ಹೊಲದಲ್ಲಿ ಕೆಲಸ ಮಾಡಬೇಕು, ಗಾರೆ ಕೆಲಸ ಮಾಡಬೇಕು, ಅಥವಾ ಆಟೋ ಹಿಡ್ಕೋಬೇಕು, ಇಲ್ಲ ಬೆಂಗಳೂರಿಗೆ ಹೋಗಿ ಅಲ್ಲಿ ಹತ್ತು ಹನ್ನೆರಡು ಸಾವಿರ ಹದಿನೈದು ಸಾವಿರ ರೂಪಾಯಿಗೆ ಏನೋ ಒಂದು ಕೆಲಸ ಮಾಡಬೇಕು ಅಂತ.
ಇಲ್ಲ ಅಂದ್ರೆ ಬೆಂಗಳೂರಿಗೆ ಹೋಗ್ಬೇಕು. ಹಾಂ,
ಎರಡನೇದು ಇಂಜಿನಿಯರಿಂಗ್ ಮಾಡ್ಕೊಂಡ್ರೆ ಎಲ್ಲಿಗೆ ಹೋಗ್ತಾರೆ? ಇಲ್ಲಿ ಇಂಜಿನಿಯರಿಂಗ್ ಮಾಡ್ಕೊಂಡ್ರೆ ಇಲ್ಲಿ ಏನಾದ್ರು ಕೆಲಸ ಸಿಗುತ್ತಾ? ಇಲ್ಲ. ಸ್ವಲ್ಪ ಅನುಕೂಲಸ್ಥರು ಬಿ ಇ ಸಿವಿಲ್ ಮಾಡ್ಕೊಂಡಿದ್ರೆ ಅದು ಇದು ಕಾಂಟ್ರಾಕ್ಟು ಸಿವಿಲ್ ಅಂತ ಏನೋ ಮಾಡ್ಕೊಂಡು ಹೋಗ್ತಾರೆ, ಹಂಗೆ ಮಾಡ್ಕೊಂಡು ಹೋಗ್ತಾರೆ.
ಓನಾಗಿ ಕಾಂಟ್ರಾಕ್ಟ್ ಅದು ಇದು ಏಜೆನ್ಸಿನ ಕನ್ಸಲ್ಟೆನ್ಸಿ ಮಾಡ್ಕೊಂಡ್ಬರ್ತಾರೆ.
ಇನ್ನು ಬೇರೆ ಬ್ರಾಂಚಸ್
ಆಬ್ವಿಯಸ್ಲಿ ಬೆಂಗಳೂರು.
ಬೆಂಗಳೂರು, ಈಗ ಬೆಂಗಳೂರಿನಲ್ಲೂ ಕೆಲಸ ಸಿಗ್ತಲ್ಲ, ಸ್ಯಾಚುರೇಷನ್ ಆಗಿದೆ ಇವಾಗ.
ಇಲ್ಲ, ಇಂಜಿನಿಯರಿಂಗ್ ಮಾಡಿದ್ರೆಲ್ಲ ಕತೆ ಭಾರಿ ಕಷ್ಟ ಆಗೋಗಿದೆ ಈಗ.
ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಆಟೋಮೇಷನ್ ಎಲ್ಲ ಬಂದ್ಬಿಟ್ಟು ಅವಕಾಶಗಳು ಇಲ್ದಂಗೆ ಆಗಿದೆ ಇವಾಗೆಲ್ಲ. ಬೇರೆ ಬೇರೆ ಸ್ಟ್ರೀಮ್ಸ್ ಬಿ ಎಸ್ ಸಿ ಮಾಡ್ಕೊಂಡ್ರು. ಈಗ davanagere ಯೂನಿವರ್ಸಿಟಿ ಬಂದಿದೆ, ಒಳಗೆ ಹೋಗಿ ನೋಡಿ ಕ್ವಾಲಿಟಿನ, ಕ್ವಾಲಿಟಿನೇ ಇಲ್ಲ ಯೂನಿವರ್ಸಿಟಿನಲ್ಲಿ, ರೈಟ್? ಸೊ ಯೂನಿವರ್ಸಿಟಿ ಕ್ಯಾಂಪಸ್ ಚಿಕ್ಕದಿದೆ, ಪಕ್ಕದಾಗಿರೋ ಒಂದು ಪ್ರೈವೇಟ್ ಸ್ಕೂಲು ಅದ್ರ ಕ್ಯಾಂಪಸ್ ದೊಡ್ಡದಾಗಿದೆ. ಗೂಗಲ್ ಮ್ಯಾಪಲ್ಲಿ ಝೂಮ್ ಮಾಡಿ ನೋಡಿ ನೀವು, ಯೂನಿವರ್ಸಿಟಿ ಪಕ್ಕ ಅಟ್ಯಾಚ್ಡ್ ಆಗಿರೋ ಒಂದು ಸ್ಕೂಲ್ ಇದೆ, ಅದ್ರ ಕ್ಯಾಂಪಸ್ ಯೂನಿವರ್ಸಿಟಿಗಿಂತ ಎಷ್ಟೋ ಪಟ್ಟು ದೊಡ್ಡದಿದೆ. ಯೂನಿವರ್ಸಿಟಿ ಅಂತಂದ್ರೆ ಸಾವಿರಾರು ಎಕರೆ ಜಮೀನು ಬೇಕು. ಯೂನಿವರ್ಸಿಟಿ ಅಂದರೆ ಒಂದು ಮಿನಿಮಮ್ ಒಂದು ತೌಸಂಡ್ ಏಕರ್ಸ್ ಇರಬೇಕು. ನೀವೆಲ್ಲ ಮೈಸೂರು ಯೂನಿವರ್ಸಿಟಿಯಲ್ಲೆಲ್ಲ ಹೋದ್ರೆ ಹಂಗೆ ಇರೋಂಥದ್ದು ಇಲ್ಲ, ಯಾವುದೋ ಒಂದು ಫ್ಯೂ ಫ್ಯೂ ಏಕರ್ಸಲ್ಲಿ ಇರುವಂಥ ಕ್ಯಾಂಪಸ್ಸು.
ಅಲ್ಲಿ ಬಹಳ ಆಕಾಂಕ್ಷೆ ಇಟ್ಕೊಂಡು, ಆಸೆ ಇಟ್ಕೊಂಡು ಮಕ್ಕಳೆಲ್ಲ ಬರ್ತಾರೆ. ಸೊ ಬಂದಾಗ ಏನಾಗ್ತಾ ಇದೆ, ಒಂದು ಗುಣಮಟ್ಟದ ಶಿಕ್ಷಣ ಇಲ್ಲ, ಶಿಕ್ಷಣ ಮುಗಿಸಿದ ಮೇಲೆ ಅವಕಾಶಗಳು ಇಲ್ಲ.
ಹ್ಮ್
ಸೊ ಅವಕಾಶಗಳು ಕೆಲವೊಂದು ಏನಾದ್ರು ಇದ್ರೂ ಕೂಡ ಅದಕ್ಕೆ ಬೇಕಾದಂಥ ಕ್ವಾಲಿಫಿಕೇಶನ್ ಅಥವಾ ಸ್ಕಿಲ್ಸ್, ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್ಸ್ ಅಂತಂದು ಅವು ಇಲ್ಲ. ಎಲ್ಲ I ಟಿಗಳು ಈಗಲೂ ಕೂಡ ಹಳೇ ಕಾಲದಲ್ಲಿ ಇದ್ದಂಗೆ ಇದಾವೆ, ಅಪ್ಗ್ರೇಡ್ ಆಗಿಲ್ಲ. ಈಗಿನ ಡಿಮ್ಯಾಂಡ್ ಏನಿದೆಯಲ್ಲ ಅದಕ್ಕೆ ತಕ್ಕಂತೆ ಇಲ್ಲ. Most of the people who study in Davanagere in English medium schools cannot speak in English, right? English medium ಹೆಸರಿಗೆ ಎಲ್ಲ ಒಂದೆರಡು ಸ್ಕೂಲ್ ಬಿಟ್ಟರೆ, not every school, but English ಮಾತಾಡೋದಕ್ಕೂ ಬರೋದಿಲ್ಲ. ಸೊ ಈ ರೀತಿ ಒಂದು ವ್ಯವಸ್ಥೆನಲ್ಲಿ ಇದೆಲ್ಲ ಒಂದು ಹಿಟ್ಲರ್ ಕಾಲದಲ್ಲಿತ್ತು ಅಂತಂದ್ರೆ ನಂಬೋದು, ಓಕೆ ಅವ್ನು ಹಿಟ್ಲರ್, ಅವನು ದುರಾಡಳಿತ, ಡಿಕ್ಟೇಟರು, ಅದಕ್ಕೆ ಹಿಂಗಿದೆ ಅಂತ. ಇದು ಪ್ರಜಾಪ್ರಭುತ್ವ. ಇದು ನಾವು ಓಟ್ ಹಾಕಿ ಹೋರಾಟ ಮಾಡಿ ಗೆಲ್ಸಿರೋಂಥ ವ್ಯಕ್ತಿಗಳು ನಮಗೆ ಇವತ್ತು ವಾಪಸ್ ಏನು ಕೊಡದೇ ಇದ್ದಾಗ ರಕ್ತ ಕುದೀತತೋ ಇಲ್ಲೋ ನಿಮಗೆ?
ಹ್ಮ್
ಕುದಿಬೇಕು ತಾನೆ. Rightfully you should ask the question, right? So ಹಾಗಾಗಿ ನಾನು ಬಂದು ಇಲ್ಲಿ ಹೋರಾಟ ಮಾಡ್ತಾ ಇರೋದು.
ಇಷ್ಟೆಲ್ಲ ಆಗ್ತಾರೆ, ಮತ್ತೆ ಜನ ಯಾಕೆ ಯಾವ್ದು ಏನು ಕೇಳಲ್ಲ? ಯಾಕೆ ಜನ ಯಾಕೆ ಇದ್ರ ಬಗ್ಗೆ ಏನು ಕ್ವಶನ್ ಮಾಡಲ್ಲ?
ಹ್ಞೂ ಅದಕ್ಕೆ ಹಲವಾರು ಕಾರಣ ಇದಾವೆ. ಭಯ ಮೊದಲನೇದು. ಯಾಕೆ ಭಯ ಅಂತಂದ್ರೆ ಭಯದಲ್ಲಿ ಇಟ್ಟಿರ್ತಾರೆ ಜನಗಳನ್ನ. ಯಾರು ನೇರವಾಗಿ ಇವರಲ್ಲ, ಇವ್ರ ಕೆಳಗಿರೋಂಥ ಚೇಲಗಳು, ಅವ್ರ ಕೆಳಗಿರೋಂಥ ಚೇಲಗಳ ಚೇಲಗಳು, ಆಮೇಲೆ ಅವ್ರ ಕೆಳಗಿರೋಂಥ ಚೇಲಗಳ ಚೇಲಗಳ ಚೇಲಗಳು, ಅವ್ರವ್ರ ಊರಲ್ಲಿ ಅವ್ರದ್ದೇ ಆದ ಒಂದು ಡಾಮಿನೆನ್ಸ್. ಏಯ್ ಅವ್ರ ವಿರುದ್ಧ ಮಾತಾಡೋಂಗಿಲ್ಲ, ಯಾರೋ ನಿನ್ನ ಕ್ವಶನ್ ಕೇಳೋಕೆ ಅಂತಂದು ಅವ್ರ ಬಾಯಿ ಮುಚ್ಚಿಸ್ಬಿಡ್ತಾರೆ. ಆಮೇಲೆ ಜಾತಿ ಜಾತಿ ಸಂಘರ್ಷಗಳು ಇರ್ತವೆ, ಆಯಿತಾ. ಮೂರನೇದು ಜನಕ್ಕೇನಪ್ಪ ಅಂತಂದರೆ ಈ ನಮ್ಮ ಪರಿಸ್ಥಿತಿ ಏನಿದೆಯಲ್ಲ ಇದು ಇರೋದೇ ಹಿಂಗೆ. ಇದು ನನ್ನ ಪರಿಸ್ಥಿತಿ slightly better than what it used to be ಮುಂಚೆ ಅನ್ನೋ ಒಂದು ಈ ಅಲ್ಪ ತೃಪ್ತಿ ನಮ್ಮ ಜನಕ್ಕೆ, ರೈಟ್? ಸೊ ಇದನ್ನು ನೀವು ಸೋಷಿಯಾಲಜಿಕಲ್ ಆಗಿ ನೋಡ್ಕೊಂಡು ಹೋಗ್ಬೇಕು. ನಮ್ಮ ಜನಕ್ಕೆ ಆ ಒಂದು ಈ ನಾವು ಪ್ರಭ ಪ್ರಜಾಪ್ರಭುತ್ವದಲ್ಲಿದ್ದೀವಿ, ನಮಗೆ ಸ್ವಾತಂತ್ರ್ಯ ನಮ್ಮ ಹಕ್ಕು, ನಾವು ಇದನ್ನು ಅನುಭವಿಸ್ಬೇಕು, ನಮ್ಮ ಹಕ್ಕನ್ನು ನಾವು ಕೇಳಬೇಕು ಅನ್ನೋ ಒಂದು ಅರಿವು, ಬೇಸಿಕ್ ಮಿನಿಮಮ್ ಪೊಲಿಟಿಕಲ್ ಅವೇರ್ನೆಸ್ ಅಥವಾ ಸೋಷಿಯಲ್ ಅವೇರ್ನೆಸ್ ನಮ್ಮ ಜನಕ್ಕೇನು ಬಂದಿಲ್ಲ.
ಹ್ಮ್
ಸೊ ರಾಜಕೀಯ ಪ್ರಜ್ಞೆ ಅಂದರೆ ರಾಜಕಾರಣ ಇರೋದು ಯಾಕೆ? ರಾಜಕಾರಣ ಇರೋದು ಅಭಿವೃದ್ಧಿಗಂತಂದು. ಅದನ್ನು ನಾವು ರಾಜಕಾರಣನ ಅಭಿವೃದ್ಧಿ ಅಂತಂದು ಇಕ್ವೇಟ್ ಮಾಡ್ತಾ ಇಲ್ಲ ನಾವು. ರಾಜಕಾರಣ ಇರೋದು ಪ್ರತಿಷ್ಠೆ ಆಗಿದೆ. ಅಂದರೆ ನಮ್ಮೂರಲ್ಲಿ ನಾನು ಜಾಸ್ತಿ ಓಟ್ ಹಾಕ್ಸ್ತೀನಿ, ಗೌಡ ಹೇಳ್ತಾನೆ, ಅವನು ಇನ್ನೊಂದು ಯಾವುದೋ ಪಾರ್ಟಿಯನ್ನು ನಾನು ಜಾಸ್ತಿ ಓಟ್ ಹಾಕ್ಸ್ತೀನಿ, ಅಷ್ಟೇನೆ ಅದು. ಓಟ್ ಯಾಕೆ ಹಾಕಿಸ್ತೇನೆ ನೀನು?
ಹ್ಮ್
ಹ್ಞೂ ಯಾಕೆ ಹಾಕಿಸ್ತೆ ಅಂದ್ರೆ ಅವನಿಗೆ ಸಣ್ಣ ಕಾಂಟ್ರಾಕ್ಟ್ ಬೇಕು, ಒಂದು ಸಣ್ಣ ಯಾವುದೋ ಒಂದು ಕೆಲಸ ಬೇಕಾಗಿರುತ್ತೆ, ಒಂದು ಸಣ್ಣ ಸ್ಥಾನಮಾನ ಬೇಕಾಗಿರುತ್ತೆ.
ಹ್ಮ್
ಅದಕ್ಕೆ ನಮ್ಮೂರಿನ ಅಭಿವೃದ್ಧಿಗೆ ಅನ್ನೋದು ಇನ್ನೂ ಗಟ್ಟಿಯಾಗಿ ಕೂತಿಲ್ಲ. ಮೇ ಬಿ ಆ ಲೀಡ್ರು ಕೂತಿದ್ರು ಕೂಡ ಸಾಮಾನ್ಯ ಜನರಿಗೆ ಅದು ಕೂತಿರಲ್ಲ, ರೈಟ್? ಈ ಸಾಮಾನ್ಯ ಜನರು ಅವ್ರ ಊರು ಊರಲ್ಲಿರೋ ಗೌಡ್ರಿಗೆ ಕ್ವಶನ್ ಕೇಳಕ್ಕೆ ಹೆದರ್ತಾರೆ ಇವತ್ತು.
ಅವ್ರು ಬಂದು ಇಲ್ಲಿ ಎಮ್ ಎಲ್ ಎಗಳನ್ನ ಎಂ ಪಿ ಕೇಳೋದನ್ನ ಬಿಟ್ಟಾಕ್ಬಿಡಿ.
ಹ್ಮ್.
ಸೊ ಈ ಆಮೇಲೆ ಇನ್ನೊಂದು ರೀಸನ್ ಏನು, ಎಜುಕೇಶನ್ ಬ್ಯಾಕ್ವರ್ಡ್ನೆಸ್.
ಹ್ಮ್.
ಯೂತ್ ಅವರಿಗೆ ಕಳಪೆ ಶಿಕ್ಷಣ ಸಿಕ್ಕಿರೋದ್ರಿಂದ ಒಂದು ವಿಚಾರನ ವಿಮರ್ಶೆ ಮಾಡೋ ಶಕ್ತಿ ಇಲ್ಲ ಇವತ್ತು, ಅದನ್ನು ವಿಶ್ಲೇಷಣೆ ಮಾಡೋ ಶಕ್ತಿ ಇಲ್ಲ. ನಾನು ಆಗಲೇ ಹೇಳಿದೆ, ಒಂದು ಹಳ್ಳಿಗೆ ಹೋದಾಗ ಅದನ್ನು ಬೇರೆ ಬೇರೆ ಕಾರಣಗಳಿಂದ ನೋಡ್ಬೋದು, ಅದನ್ನು ಅನಾಲಿಸಿಸ್ ಮಾಡ್ಬೋದು ಅಂತ. ಇವತ್ತು ನೋ ಅನಾಲಿಸಿಸ್, ನೋ ಕ್ರಿಟಿಸಿಸಮ್. ಈ ಕ್ರಿಟಿಕಲ್ ಥಿಂಕಿಂಗ್, ಅನಾಲಿಟಿಕಲ್ ಥಿಂಕಿಂಗ್ ಅಂತ ಹೇಳ್ತೀವಿ. ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡದಂಗೆ ಶೈಕ್ಷಣಿಕವಾಗಿ ಹಿಂದೆ ಉಳಿದಿರೋ ರೀತಿನಲ್ಲಿ ಮಾಡಿ ಇವತ್ತು ಕೇವಲ ಹಿಂಬಾಲಕರಾಗಿರೋ ರೀತಿಯಲ್ಲಿ ಅವ್ರನ್ನ ಬೆಳೆಸ್ತಿದ್ದಾರೆ. ಅವ್ರ ತಲೆನಲ್ಲಿ ಧರ್ಮ, ಜಾತಿ, ಅದು ಇದನ್ನ ತುಂಬಿಬಿಟ್ಟು ಅವರನ್ನ ಪರ್ಮನೆಂಟ್ ಆಗಿ ಜೈ ಅಂತ ಹೇಳೋ ರೀತಿಯಲ್ಲಿ ಇವತ್ತು ಒಂದು ರಾಜಕಾರಣ, ಅವ್ರಿಗೆ ಸ್ವಲ್ಪ ದುಡ್ಡು ಕೊಟ್ಟು ಕುಡಿಸಿ, ಅಲ್ಲಿ ಇಲ್ಲಿ ಕ್ರಿಕೆಟ್ ಆಟ ಆಡಿಸಿ, ಕಬಡ್ಡಿ ಆಟ ಆಡಿಸಿ, ಅಲ್ಪ ತೃಪ್ತಿ, ಇದೇ ಅಭಿವೃದ್ಧಿ ನಿನಗೆ, ಇಷ್ಟಕ್ಕೆ ಮಾತ್ರ ಸೀಮಿತ ಆಗಿದ್ದಾರೆ ಪಾಪ ಅವರಿಗೆ. ನೀವು ನೋಡಿ, ಒಂದು ಒಂದು ಹಳ್ಳಿನಲ್ಲಿ ಕರೆಕ್ಟಾಗಿ ಒಂದು ಚರಂಡಿ ವ್ಯವಸ್ಥೆ ತೋರಿಸ್ಬಿಡಿ ನನಗೆ. ಯಾವ್ದಾರ ಹಳ್ಳಿನಲ್ಲಿ ಒಂದ್ ಕಡೆ ನೀರು ಹರಿದು ಒಂದ್ ಕಡೆ ಹೋಗಿ ಸೇರ್ಬೇಕದು. ಹ್ಮ್ ಯಾವ ಊರಲ್ಲೂ ಒಂದು ಚರಂಡಿ ವ್ಯವಸ್ಥೆ ಇಲ್ಲ, ಬೇಸಿಕ್ ಅದು. ಈಗ ಚರಂಡಿ ವ್ಯವಸ್ಥೆ ಸರಿ ಇಲ್ಲ ಅಂದ್ರೆ ಮಲೇರಿಯಾನು ಬರ್ತದೆ, ಡೆಂಗ್ಯೂನು ಬರುತ್ತೆ, ಚಿಕನ್ ಗುನ್ಯಾನು ಬರ್ತದೆ, ಟೈಫಾಯ್ಡು ಬರ್ತದೆ, ರೈಟ್? ಸೊ ಚರಂಡಿ ವ್ಯವಸ್ಥೆ ಸರಿ ಇಲ್ಲ ಅಂತಂದಾಗ ನಿಮಗೆ ಡಯರಿಯಾ, ಹೊಟ್ಟೆ ನೋವು ಬರ್ತದೆ, ಇರಬರೋ ಎಲ್ಲ ಕಾಯಿಲೆಗಳು ಬರ್ತವೆ.
ಕಾಯಿಲೆಗಳು ಬರುತ್ತೆ.
ನೀರಿನ ವ್ಯವಸ್ಥೆ ಇಲ್ಲ, ರೈಟ್? ಕುಡಿಯೋ ನೀರು ಬೇಸಿಕ್, ಕುಡಿಯೋ ನೀರಿನ ವ್ಯವಸ್ಥೆ. ಕರೆಂಟು ಯಾವಾಗೋ ಬರುತ್ತೆ, ಯಾವಾಗೋ ಹೋಗುತ್ತೆ. ಬಂದಾಗ ಮುಖ ಅರಳ್ತತೆ ಹಳ್ಳಿ ಜನದ್ದು, ಓಡೋಗ್ತಾರೆ ಹೊಲಕ್ಕೆ, ನೀರು ಆನ್ ಮಾಡ್ತಾರೆ, ಪಂಪ್ ಸೆಟ್ ಆನ್ ಮಾಡ್ತಾರೆ, ಬರ್ತಾರೆ, ಹೆಣ್ಮಕ್ಳು ಹೋಗ್ತಾರೆ, ಕೊಡ ತುಂಬಿಸ್ಕೊಂತಾರೆ, ಬರ್ತಾರೆ. ಅಡ್ಜಸ್ಟ್ ಆಗ್ಬಿಟ್ಟಿದೀವಿ ನಾವು.
ಹೌದು.
ನಮ್ಮ ಮೂಲಭೂತ ಹಕ್ಕು ಅನ್ನೋದು ನಾವೆಲ್ಲ ಮರ್ತು ಬಿಟ್ಟಿದ್ದೀವಿ. ಸೊ ಈ ಒಂದು ಕೆಟ್ಟ ಪರಿಸ್ಥಿತಿಗೆ ಕಾರಣ ಯಾರು, ಯಾರಾದ್ರೂ ಕಾರಣ ಇರ್ಬೇಕು ತಾನೆ. ಹ್ಮ್ ಸೊ ಆ ಕಾರಣ ಹುಡ್ಕೋವಷ್ಟು ಶಕ್ತಿ ಇವತ್ತು ನಮ್ಗೆ ಇಲ್ದಂಗೆ ಆಗಿದೆ. ಸೊ ನಾವು ಇದ್ರ ವಿರುದ್ಧ ಹೋರಾಟ ಮಾಡಿದ್ವಿ. ಈ ವಿರುದ್ಧ ಅಂತಂದ್ರೆ ಈ ಈ ರೀತಿ ವ್ಯವಸ್ಥೆ ಸೃಷ್ಟಿ ಮಾಡಿರೋ ವಿರುದ್ಧ ಹೋರಾಟ ಮಾಡಿ ಎಲ್ಲರಿಗೂ ಸಮಾನ ಹಕ್ಕು ಸಿಗಬೇಕು, ಸಮಾನ ಅಭಿವೃದ್ಧಿ ಸಿಗಬೇಕು, ಸಮಾನ ಸೌಕರ್ಯ ಸಿಗಬೇಕು ಸೌಕರ್ಯ ಸಿಗಬೇಕು, ಸಮಾನ ಸೌಲಭ್ಯ ಸಿಗಬೇಕು, ಸಮಾನವಾದ ಗೌರವ ಸಿಗಬೇಕು ಅಂತಂದು ಈ ಹೋರಾಟ ಮಾಡ್ತಿರೋದು.
ಈಗ davanagere ಯಲ್ಲಿ ಗೌರ್ಮೆಂಟ್ ಸ್ಕೂಲ್ಸ್, ಕಾಲೇಜಸ್ ಯಾಕೆ ಜಾಸ್ತಿ ಈಗ ಇಷ್ಟಪಡಲ್ಲ ಜನ, ಮತ್ತೆ ಕ್ವಾಲಿಟಿ ಆಫ್ ಎಜುಕೇಶನ್ ಸಿಗ್ತಿಲ್ಲ, ಅದನ್ನ ಡೆವಲಪ್ಮೆಂಟ್ ಮಾಡ್ಬೋದಲ್ವಾ ಅಂತ.
ಸಿ you need
ಈಗ ಎಲ್ಲರ ಕೈಯಲ್ಲೂ ಇರಲ್ಲ, ಕೆಪಾಸಿಟಿ ಇರಲ್ಲ. ನಾವು ಪ್ರೈವೇಟ್ ಕಾಲೇಜಸ್ ಅಲ್ಲಿ, ಟಾಪ್ ಟಾಪ್ ಕಾಲೇಜಸ್ ಅಲ್ಲಿ ಅವರು ಸಾಮರ್ಥ್ಯ ತಕ್ಕನಂಗೆ ಹೋಗಿ ಸೇರಿಸ್ತಾರೆ. ಈಗ ಏನು ಇಲ್ದಂತರ ಆಪ್ಷನ್ ಇರಲ್ಲ ಅಲ್ಲಿ. ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ಬೇಕು, ಗೌರ್ಮೆಂಟ್ ಕಾಲೇಜ್ಗೆ ಹೋಗ್ಬೇಕು. ಯಾಕೆ ಅಲ್ಲಿ ಕ್ವಾಲಿಟಿ ಆಫ್ ಎಜುಕೇಶನ್ ಕೊಟ್ರೆ ಜನ ಯಾಕೆ ಇದು ಮಾಡಲ್ಲ ಅಂತ, ಸಿಗ್ಬೋದಲ್ವಾ ಅಂತ.
ನಾನು ಒಬ್ಬರನ್ನ ಕೇಳಿದೆ, ಇಲ್ಲಿ davanagere ಯಲ್ಲಿ ಮೆಡಿಕಲ್ ಕಾಲೇಜ್ಗಳು ಇದ್ದಾವಲ್ಲ ಹೆಂಗೆ ಅಂತ. ಸೊ ಹಳೆ ಮೆಡಿಕಲ್ ಕಾಲೇಜಸ್ಸು ಅವರು ಹೇಳಿದರು, ಇಲ್ಲ ಫ್ಯಾಕಲ್ಟಿ ಚೆನ್ನಾಗಿದ್ದಾರೆ, ಆಯಿತು, ಪೇಷಂಟ್ಸು ಬರ್ತಾರೆ, ಡಿಪಾರ್ಟ್ಮೆಂಟು ಇದ್ದಾವೆ ಅಂತಂದು. ಬಟ್ ಏನಂತಂದರೆ ಅಪ್ಗ್ರೇಡ್ ಆಗಿಲ್ಲ.
ಈಗ ಹೊಸದಾಗಿ ಏನು ಈ ಮೆಡಿಕಲ್ ಅಂತಂದರೆ ಅದು ನಿಂತ ನೀರಲ್ಲ, ಅದು ಅಲ್ಲಿ ಹೊಸ ಹೊಸ ಆವಿಷ್ಕಾರಗಳಾಗ್ತಾ ಇರ್ತವೆ, ನ್ಯೂ ಮೆಥಡ್ಸ್ ಬರ್ತಾ ಇರ್ತವೆ, ನ್ಯೂ ವೇಸ್ ಆಫ್ ಥಿಂಕಿಂಗ್ ಇರುತ್ತೆ, ಅದು ಥಿಯರಿನೂ ಅಪ್ಡೇಟ್ ಆಗಿರುತ್ತೆ, ಸರ್ಜರಿ ಮೆಥಡ್ಗಳು ಅಪ್ಡೇಟ್ ಆಗಿರುತ್ತೆ, ಹೊಸ ಹೊಸ ಇನ್ಸ್ಟ್ರೂಮೆಂಟ್ ಬಂದಿರ್ತವೆ, ಏನೇನೋ ಆಗಿರ್ತವೆ.
ಹೌದು
ಕಾಲಕ್ಕೆ ತಕ್ಕಂತೆ ಬದಲಾಗಿಲ್ಲ ನಮ್ಮ ಇನ್ಸ್ಟಿಟ್ಯೂಷನ್ಸ್. ಹೆಂಗಿದ್ವು ಹತ್ತು ಇಪ್ಪತ್ತು ವರ್ಷದಿಂದ ಹಂಗೇ ಇದ್ದಾವೆ. ಅದ್ರದ್ದು ಒಂದು ರೆಪ್ಯುಟೇಷನ್ ಇದೆ, ಇಲ್ಲ ಅಂತಂದಲ್ಲ, ಬಟ್ ಅಪ್ಗ್ರೇಡ್ ಆಗಬೇಕಾಗಿತ್ತು, ಆಗಿಲ್ಲ. ಅಪ್ಗ್ರೇಡ್ ಆಗದೆ ಇರೋದ್ರಿಂದ ಅವೇನಾಗ್ತವೆ, ಇನ್ನೊಂದು ಐದು ಹತ್ತು ವರ್ಷದಲ್ಲಿ ಇರ್ರಿಲೆವೆಂಟ್ ಆಗ್ತವೆ. ಅಂದರೆ ಈಗಿನ ಪ್ರಸ್ತುತ ಪರಿಸ್ಥಿತಿಗೆ ಏನೊಂದು ವ್ಯವಸ್ಥೆ ಬೇಕೋ ಅದಕ್ಕೆ ತದ್ವಿರುದ್ಧವಾಗಿರ್ತವೆ. ಅಂದರೆ ಅದು ಔಟ್ ಔಟ್ಡೇಟೆಡ್, ಎಕ್ಸ್ಟಿಂಕ್ಟ್ ಅಂತ ಹೇಳ್ಬಿಡ್ತೀವಿ, ಹಂಗಾಗೋ ಪರಿಸ್ಥಿತಿ ಇರುತ್ತೆ. ಅಲ್ಲಿ ಇನ್ವೆಸ್ಟ್ ಮಾಡಬೇಕು, ಅಲ್ಲಿಂದ ತೆಗ್ದಿದ್ದನ್ನು ಅಲ್ಲಿ ವಾಪಸ್ ಇನ್ವೆಸ್ಟ್ ಮಾಡಬೇಕು. ಅವತ್ತು ಆ ಥರ ಮೈಂಡ್ ಸೆಟ್ ಇಲ್ಲಿಲ್ಲ ಇಲ್ಲಿ ನಾನು ನೋಡಿರೋ ಪ್ರಕಾರ. ಆಮೇಲೆ ಯು ಬಿ ಡಿ ಟಿ ಅಲ್ಲಿ ಫಂಡ್ಸ್ ಇಲ್ಲ ಪಾಪ, ಭಾಳ ಒಳ್ಳೆ ಕಾಲೇಜ್, ಎಂತೆಂಥ ದೊಡ್ಡ ದೊಡ್ಡ ಅತಿರಥ ಬೆಸ್ಟ್, ಅದು ಅತಿರಥ ಮಹಾರಥರು ಪಾಸ್ಔಟ್ ಆಗಿರೋಂಥದ್ದು.
ಹೌದು, ಇಂಜಿನಿಯರಿಂಗ್ ಕಾಲೇಜಸಲ್ಲಿ ಗೌರ್ಮೆಂಟ್ ಕಾಲೇಜ್ ಇರೋದೇ ಅದು ಒಂದೇ ನಮಗೆ. ಹಾಂ,
ಆಮೇಲೆ ದಾವಣಗೆರೆನಲ್ಲಿ ಅಲ್ಲಿ ಕೂಡ ಫಂಡ್ ಇಲ್ದಂಗೆ ಏನಾಗಿದೆ, ಸ್ವಲ್ಪ ಅಪ್ಗ್ರೇಡ್ ಆಗಕ್ಕೆ ಆಗ್ತಾ ಇಲ್ಲ ಅಲ್ಲಿ. ಅದು ಒಂದು ರೀಸೆಂಟ್ಲಿ ಒಂದು ಇಶ್ಯೂ ಆಯಿತು. ಆಮೇಲೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇಲ್ಲ ದಾವಣಗೆರೆನಲ್ಲಿ, ಬರೋಕ್ಕೆ ಬಿಟ್ಟಿಲ್ಲ. ನೀವು ಹೊಸದಾಗಿ ಆಗಿರೋ ಗದಗ ಇರ್ಬೋದು ಅಥವಾ ಕೊಡಗು ಇರ್ಬೋದು, ಸಣ್ಣ ಸಣ್ಣ ಜಿಲ್ಲೆಗಳಿಗೆಲ್ಲ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಬಂದಿದೆ. ದಾವಣಗೆರೆಯಲ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಇಲ್ಲ, ಇಂಥ ದೊಡ್ಡ ಸಿಟಿ, ಇಷ್ಟೊಂದು ಆಸ್ಪಿರೇಷನ್ ಇರೋಂಥದ್ದು. ಕಾರಣ ಕ್ವಶನ್ ಕೇಳ್ಬೇಕು ತಾನೆ, ಯಾಕೆ ಅಂತಂದ್ಬಿಟ್ಟು ಕೇಳಲ್ಲ. ಯಾಕೆ ನಿಮ್ಗೆ ಗೊತ್ತಾ ಆನ್ಸರು?
ನಮಗೆ ಗೊತ್ತಿಲ್ಲ.
ಗೊತ್ತು, ಹೇಳಲ್ಲ, ರೈಟ್. ಸೊ ಅದಕ್ಕೊಂದು ಕಾರಣ ಇರ್ತದೆ, ರೈಟ್. ಇಲ್ಲಿರೋ ಮಹಾನ್ ವ್ಯಕ್ತಿಗಳು ಅದನ್ನು ಬರೋಕ್ಕೆ ಬಿಟ್ಟಿರಲ್ಲ, ಯಾಕಂದ್ರೆ ಅವ್ರಿಗೆ ಅಡ್ಮಿಷನ್ ಅಫೆಕ್ಟ್ ಆಗುತ್ತೆ, ಅವ್ರ ಕಾಲೇಜಿಗೆ ಇಂಪ್ಯಾಕ್ಟ್ ಆಗುತ್ತೆ ಅಂತಂದು. ಸೊ ಒಬ್ಬರ ಸ್ವಾರ್ಥ, ಇವಾಗ ಸಾಮಾನ್ಯನ ಸ್ವಾರ್ಥ ಇನ್ನೊಬ್ಬನಿಗೆ ಅಡ್ಡಿ ಆಗಲ್ಲ ಅಷ್ಟೊಂದು, ರೈಟ್. ನಿಮ್ ಇಬ್ರು ಕಾಮನ್ ಮ್ಯಾನ್ ಇರ್ತಾರಂದ್ರೆ ಅವ್ನು ಕಾಮನ್ ಮ್ಯಾನ್ ಇಬ್ಬರಿಬ್ಬರ ಮಧ್ಯೆ ಸ್ವಾರ್ಥ ಒಬ್ರಿಗೊಬ್ರಿಗೆ ಅಷ್ಟೊಂದು ಧಕ್ಕೆ ಆಗಲ್ಲ. ಬಹಳ ಪವರ್ಫುಲ್ ಇರೋರ ಸ್ವಾರ್ಥ ಏನಾಗುತ್ತೆ, ಲಕ್ಷಾಂತರ ಮಂದಿಗೆ ಏಟ್ ಕೊಡ್ತದೆ. ಹ್ಮ್ ಒಂದು ದಾವಣಗೆರೆನಲ್ಲಿ ಆಗ್ತಾರೆ ಹಂಗೆ. ಅವರು ಕೆಲವೊಬ್ರು ಒಂದು ಒಂದು ಕುಟುಂಬದ ಸ್ವಾರ್ಥ ಅಥವಾ ಎರಡು ಕುಟುಂಬದ ಸ್ವಾರ್ಥ ಏನಾಗ್ತಾ ಇದೆ ಇವತ್ತು davanagere ಜನತೆನ ಬಡತನದಲ್ಲಿ ಇಟ್ಟಿದೆ ಅನ್ನೋದು ಸತ್ಯ. ಅದು ಅದನ್ನ ಕಾಣಿಸುತ್ತೆ, ಅದ್ರ ಬಗ್ಗೆ ಮಾತಾಡಲ್ಲ, ಪಿಸು ಮಾತು, ಜೋರ ಮಾತಾಡಿದ್ರೆ ಕೇಳಿಸ್ಕೊಂಡ್ಬಿಡ್ತಾರೆ. ಈ ರೀತಿ ಒಂದು ಭಯದ ವಾತಾವರಣ. ಯಾಕ್ರಿ ಭಯದಲ್ಲಿ ಬದುಕ್ತೀರಾ? ಇದೇನು ರಿಪಬ್ಲಿಕ್ ಆಫ್ ದಾವಣಗೆರೆನಾ ಅಥವಾ ಜರ್ಮನಿನ, ಹಿಟ್ಲರ್ನ ಜರ್ಮನಿನ? ಅಲ್ಲ, ಇದು ಮುಕ್ತವಾದ ವಾತಾವರಣ.
ಅಂದರೆ ಜನ ಯಾವತ್ತು ಕ್ವಶನ್ ಮಾಡ್ತಾರೋ ಅವತ್ತು ಇದಕ್ಕೊಂದು.
ಕೇವಲ ಕ್ವಶನ್ ಮಾಡೋದಷ್ಟೇ ಅಲ್ಲ, ಒಂದು ಅರಿವು ಮೂಡಬೇಕು.
ಹಾಂ ಹ್ಞೂ
ಆಮೇಲೆ ಪಕ್ಕದ ಮನೆ ಸರಿ ಇಲ್ಲ ಅಂತಂದರೆ ಅದು ಮುಂದೊಂದು ದಿನ ನನ್ನ ಮನೆಗೂ ಬೆಂಕಿ ಇಡುತ್ತೆ ಅನ್ನೋದು ಒಂದು ಅವೇರ್ನೆಸ್ ಇರಬೇಕು ನಮಗೆ.
ಹ್ಞೂ
ನಾವೇನು ಮಾಡ್ತೀವಿ, ನಂದು ಚೆನ್ನಾಗಿದೆಯಲ್ಲ ಅಂತಂದು ಆರಾಮಾಗಿರ್ತೀವಿ ಈ ಕ್ಷಣ.
ಏ ನನಗೆ ಒಂದು ಒಳ್ಳೆ ಜಾಬ್ ಇದೆ, ನನ್ನ ಮಕ್ಕಳನ್ನ ಚೆನ್ನಾಗಿ ಓದಿಸ್ತಾ ಇದ್ದೀನಿ, ಓದಿಸೋವಷ್ಟು ದುಡ್ಡಿದೆ ನನಗೆ, ಸಾಕು, ನನ್ನ ಮನೆ ಮುಂದೆ ಚರಂಡಿ ಕ್ಲೀನ್ ಇದೆ, ನನ್ನ ಮನೆ ಮುಂದೆ ರೋಡಲ್ಲಿ ಗುಂಡಿ ಬಿದ್ದಿಲ್ಲ, ಸಾಕು, ಇಷ್ಟು ಸಾಕು ನನಗೆ ಅಂತ ಹಂಗಿರ್ತೀವಿ. ಪಕ್ಕದ ಮನೆ ಚರಂಡಿ ಕಟ್ಕೊಂಡಿದ್ರು ತಲೆ ಕೆಡಿಸ್ಕೊಳ್ಳಲ್ಲ, ರೈಟ್? ಸೊ ನಾವು ಊರಲ್ಲಿ ಸಮಸ್ಯೆ ಇದೆ ಅಂತಂದರೆ ಅದು ಒಂದಿನ ಬಂದು ನನಗೂ ಕೂಡ ಅದು ಸಮಸ್ಯೆ ಕೊಡುತ್ತೆ ಅನ್ನೋದು ಈ ಅದಕ್ಕೆ ಭ್ರಾತೃತ್ವ ಭಾವ ಅಂತಾರೆ, ಫ್ರೆಟರ್ನಿಟಿ, ಬ್ರದರ್ಹುಡ್.
ಬ್ರದರ್ಹುಡ್.
ಆ ಒಂದು ಫೀಲಿಂಗ್ ಇಲ್ಲ ನಮ್ಮಲ್ಲಿ. ಅವನೇನೋ ಕಷ್ಟ ಅನುಭವಿಸ್ತಾನೆ ಅಂತಂದರೆ ಒಳಗೊಳಗೆ ಖುಷಿ ಪಡ್ತೀವಿ ನಾವು, ನಮ್ಮ ನಮ್ಮ ಜನ ಹಂಗೇನೆ ಏನಕ್ಕೆ ಅಂತಂದ್ಬಿಟ್ಟು ಹಂಗೆ.
ನಮಗೆ ಯಾಕೆ, ನಮ್ಮ ಮನೆ ನಮ್ದು ನಮ್ದು ನೋಡ್ಕೊಂಡು ಸಾಕು. ಹಾಂ.
ಸೊ ಈ ಒಂದು ಫೀಲಿಂಗ್ ನಮ್ಮ ದೇಶದಲ್ಲಿ ಅದು ಯಾಕೋ ಗೊತ್ತಿಲ್ಲ, ಅದಿದೆ. Mainly because of the caste system, ಜಾತಿ ವ್ಯವಸ್ಥೆಯಿಂದ ಬಂದಿರೋಂಥದ್ದು. ಇನ್ನೊಬ್ಬ ಬೇರೆ ಜಾತಿಯವನು
ಈಗಲೂ ಕ್ಯಾಸ್ಟಿಸಮ್ ಕ್ಯಾಸ್ಟಿಸಮ್ ಅಂತ ತುಂಬ ನಡೆಯುತ್ತಲ್ವಾ ಕೆಲವೊಂದು ಹಳ್ಳೀಲಿ?
ಎಲ್ಲ ನಡೆಯೋದೇ because of casteism.
ಹಾಂ. Hmm.
Entire politics is because of the casteism, right? ಜಾತಿ ವ್ಯವಸ್ಥೆಯಿಂದನೇ ಇವತ್ತು ರಾಜಕಾರಣ ಬೆಳೀತಾ ಇರೋದು, ಗಟ್ಟಿ ಆಗ್ತಾ ಇರೋದು. ಸೊ ಆ ಜಾತಿ ವ್ಯವಸ್ಥೆ ಅದು ಒಂದೇ, ಎಲ್ಲ ಎಷ್ಟೊಂದು ಸಾಮಾಜಿಕ ಸಮಸ್ಯೆಗಳಿಗೆ ಮೂಲ ಆಗಿರೋದು ಇವತ್ತು ಜಾತಿ ವ್ಯವಸ್ಥೆ ನಮ್ಮ ದೇಶದಲ್ಲಿ.
ಹ್ಞೂ.
ಇನ್ನೊಂದ್ಸರಿ ಸೇರ್ಕೊಳ್ಳೋಣ, ಇನ್ನೂ ಬೇರೆ ಬೇರೆ ಹಲವಾರು ವಿಚಾರಗಳನ್ನ ಮಾತಾಡೋಣಂತೆ.
ಇನ್ನೊಂದ್ಸತಿ.
ಒಳ್ಳೇದಾಗಲಿ, ನಿಮ್ಮ YouTube channel ಬೆಳೀಲಿ.
Thank you sir.
ಹ್ಞೂ.
Thank you.